ಸಮುದಾಯ ಟಿವಿಯ ವೀಕ್ಷಕರೇ, ನೋಡಿ, ಮಾರ್ಚ್ ಇಪ್ಪತ್ತೊಂದರಿಂದ ಹಿಡಿದು ಫ್ರೀಡಂ ಪಾರ್ಕಿನಲ್ಲಿ ನಿರಂತರವಾಗಿ ಇವತ್ತಿನವರೆಗೂ ಕೂಡ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹಿಡಿದು ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆಯನ್ನು ಮಾಡ್ಕೊಂಡು ಬಂದು, ಜೊತೆಗೆ ಆವತ್ತಿನಿಂದ ಇಲ್ಲೇ ಶತಾಯ ಗತಾಯ madiga meesalathi ಜಾರಿ ಆಗುವವರೆಗೂ ನಾವು ಇಲ್ಲೇ ಇರ್ತೀವಿ. ಅನ್ನ, ನೀರು, ಆರೋಗ್ಯ ಎಲ್ಲವೂ ಹಾಳಾದರೂ ಕೂಡ ತಮ್ಮ ತನು ಮನ ಧನವನ್ನು ಅರ್ಪಿಸಿ ಭೀಮ ಸೈನಿಕರು ಸಮುದಾಯದ ಒಂದು ಭವಿಷ್ಯಕ್ಕಾಗಿ, ಉತ್ತಮ ಫಲಿತಾಂಶಕ್ಕಾಗಿ ಅವರನ್ನು ಅವರೇ ತೊಡಗಿಸ್ಕೊಂಡು ತ್ಯಾಗ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯ ಟಿವಿಯಿಂದ ಪ್ರಸ್ತುತವಾಗಿ ಇರ್ತಕ್ಕಂಥ ಅಪ್ಡೇಟನ್ನು ತಮಗೆ ಕೊಡಬೇಕು ಅನ್ನೋ ಸದುದ್ದೇಶ. ಈಗಾಗಲೇ ಅವ್ರ ನಾಯಕರಾಗಿರ್ತಕ್ಕಂಥ br bhaskar Prasad ಅವರು ಕೂಡ ಇನ್ನೂ ಮತ್ತೆ ಏಪ್ರಿಲ್ ಐದನೇ ತಾರೀಕಿಂದ ಹಿಡಿದು ಇನ್ನೂ ಉಗ್ರವಾದಂಥ ಎಲ್ಲ ಪಾದಯಾತ್ರೆಗಳನ್ನ ಹಮ್ಮಿಕೊಳ್ತೀವಿ, ಜಾರಿಯಾಗಲೇಬೇಕು ಅಂತ ಇನ್ನೂ ಕೆಲವೊಂದು ವಿಚಾರಗಳಿದ್ದಾವೆ, ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಇಂಥ ಭೀಮ ಸೈನಿಕರಿಗೆ ನಮ್ಮ ಸಮುದಾಯ ಟಿ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಭೀಮ ನಮನಗಳು. ತಮಗೆಲ್ರಿಗೂ ಕೂಡ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀವಿ. ಭೀಮ ನಮನಗಳು. ಜೈ ಭೀಮ್.
ನಮ್ಮ ಪ್ರತಿಭಟನೆ ಧರಣಿ ಮುಂದುವರೆದಿದೆ. ಇವತ್ತು ಹನ್ನೆರಡನೇ ದಿನ. ನಾವು ಇಪ್ಪತ್ತೊಂದಕ್ಕೆ ಸಮಾವೇಶ ಮಾಡಿ ಒಳ meesalathi ಜಾರಿಯಾಗುವವರೆಗೂ ಕೂಡ ನಾವು ಇಲ್ಲಿಂದ ಕದಲೋದಿಲ್ಲ ಅಂತ ಹೇಳಿರುವಂಥ ಪ್ರತಿಭಟನೆಯನ್ನು ಮುಂದುವರಿಸಿದ್ದೀವಿ. ನಮ್ಮ ಹೋರಾಟದ ಭಾಗವಾಗಿ ಒಂದು ನಮಗೆ ಬ್ಯಾಕ್ಲಾಗ್ ಪೋಸ್ಟ್ಗಳನ್ನು ತುಂಬುವಂಥ ಕೆಲಸ ಸರ್ಕಾರ ಸ್ಟಾಪ್ ಮಾಡಿ ಅದನ್ನು ಆದೇಶದ ಮೂಲಕ ನಮಗೆ ಆ ಒಂದು ಶುಭ ಸುದ್ದಿಯನ್ನು ಘೋಷಣೆ ಮಾಡಿದೆ. ಅದಕ್ಕೆ ನಾವು ಖುಷಿ ಪಡ್ತೇವೆ. ಜೊತೆಗೆ ಮುಂಬಡ್ತಿಗಳಲ್ಲೂ ಕೂಡ ಒಳ meesalathi ಅಪ್ಲೈ ಆಗ್ತಿರುವ ಕಾರಣದಿಂದಾಗಿ ಮುಂಬಡ್ತಿಗಳನ್ನು ಕೂಡ ನಾವು ಸ್ಟಾಪ್ ಮಾಡ್ತೇವೆ. ಅದನ್ನು ಕೂಡ ಆದೇಶದ ರೂಪದಲ್ಲಿ ನಾವು ಗುರುವಾರ ನಿಮಗೆ ತಲುಪಿಸ್ತೇವೆ ಅನ್ನುವಂತಹ ಒಂದು ಭರವಸೆಯನ್ನು ಸರ್ಕಾರ ನೀಡಿದೆ. ಅದು ನಮ್ಮ ಸಮುದಾಯದ ಶಾ ಮಾಜಿ ಸಚಿವರಾಗಿರುವಂಥ ಆಂಜನೇಯ ಸರ್ ಅವರ ನೇತೃತ್ವದಲ್ಲಿ ಹೋಗಿರುವಂಥ ತಂಡಕ್ಕೆ ಭರವಸೆಯನ್ನು ನೀಡಿದೆ. ಹಾಗಾಗಿ ಆ ಭರವಸೆಯನ್ನು ಕಾದು ಕುಳಿತಿದ್ದೇವೆ.
ಯಾರ್ಯಾರು ಏನೇನು ಪ್ರಮೋಷನ್ ಆಗಿದೆ ಅಂತ ಆ ಮುಂಬಡ್ತಿಗಳು ಅದ್ರದ್ದು ಏನು ಅನ್ಬೋದು?
ಅವು ಎಲ್ಲವನ್ನೂ ತಡೆ ಹಿಡಿಲಿಕ್ಕೆ ಸರ್ಕಾರ ನಮಗೆ, ಸರ್ಕಾರದ ಕಾರ್ಯದರ್ಶಿಗಳು ನಮಗೆ ಭರವಸೆಯನ್ನು ನೀಡಿದ್ದಾರೆ. ಅವೆಲ್ಲವನ್ನು ತಡೆ ಹಿಡಿತೇವೆ. ಆದಷ್ಟು ಶೀಘ್ರದಲ್ಲಿ ಒಳ ಮೀಸಲಾತಿಯನ್ನು ನಿಗದಿತ ಗಡುವಿನೊಳಗಡೆ ಜಾರಿ ಮಾಡಿ ಮುಂಬಡ್ತಿ ಪ್ರಕ್ರಿಯೆ ಆಗಿರಲಿ, ಬ್ಯಾಕ್ಲಾಗ್ ಪೋಸ್ಟ್ಗಳನ್ನು ತುಂಬುವುದಾಗಿರಲಿ ಅನುವು ಮಾಡಿಕೊಟ್ಟು ಎಲ್ಲರಿಗೂ ಸಮನಾದ ನ್ಯಾಯ ಸಿಗುವಂಥ ನಿಟ್ಟಿನಲ್ಲಿ ನಾವು ಕಾರ್ಯರೂಪಿಸ್ತೇವೆ ಅಂತವನ್ನು ಆದೇಶ ನೀಡಿದ್ದಾರೆ ಸರ್.
ಹೋರಾಟಕ್ಕೆ ಬೇರೆ ಏನೋ ಯೋಜನೆಗಳು ಹಾಕೊಂಡಿದ್ದಾರೆ, ಅದ್ರ ಬಗ್ಗೆ ಚುಟುಕಾಗಿ.
ಸರ್, ಏನಿಲ್ಲ, ಈ ಐದನೇ ತಾರೀಕಿಂದ ನಾವು ಭೀಮರಥ ಯಾತ್ರೆಯನ್ನು, ಸಂಘರ್ಷ ಭೀಮರಥ ಯಾತ್ರೆಯನ್ನು ಹೊರಡ್ತಾ ಇದ್ದೇವೆ. Karnataka ದ ಮನೆ ಮನೆ ತಲುಪುವ ಪ್ರಯತ್ನ ಇದು. ಚಾಮರಾಜನಗರದಿಂದ ಬೀದರ್ವರೆಗೂ ಇರ್ತಕ್ಕಂಥ ಸಮಸ್ತ ಕುಲ ಬಾಂಧವರನ್ನ, ಜನರನ್ನು ಎಚ್ಚರಿಸಿ ಎಚ್ಚರಿಸಿ ಮತ್ತು ಬೃಹತ್ತಾದಂಥ ಒಂದು ಸ ಒಂದು ಸಮಾವೇಶವನ್ನು ಏರ್ಪಡಿಸುವ ಒಂದು ಮಹಾರಥ ಯಾತ್ರೆಯನ್ನು ನಾವೀಗಾಗಲೇ ಕೈಗೊಂಡಿದ್ದೇವೆ. ಅಣ್ಣ ಭಾಸ್ಕರಣ್ಣ ನೇತೃತ್ವದಲ್ಲಿ ನಾವು ಭೀಮ ಸೈನಿಕರು ಅವ್ರ ಜೊತೆಗಿದ್ದು ರಾಜ್ಯದ ಮನೆ ಮನೆಗೂ ತಲುಪ್ತೇವೆ.
ತಾವು ಹಬ್ಬಕ್ಕೆ ಹೋಗಿಲ್ಲ, ಈ ಬಾರಿ ಉಗಾದಿ ಇತ್ತು, ಕೆಲವರಿಗೆ ರಂಜಾನ್ ಇದೆ, ಇಂತಹ ಒಂದು ವಿಶೇಷವಾದ ದಿನಗಳಲ್ಲಿ ಮನೆಗಳಿಗೆ ಹೋಗದೆ ಇಲ್ಲೇ ಇದ್ದೀರಲ್ಲ, ಹೇಗೆ ಹಬ್ಬ ಮಾಡ್ಬೇಕು ಅಂತ ಮನ್ಸು ಬರಲ್ವಾ?
ಸರ್, ಜೈ ಭೀಮ್ ಸರ್. ನಿಮ್ಮ ಒಂದು ಈ ಒಂದು ಚಾನೆಲ್ಗೆ ನಾವು ಯಾಕೆ ಹಬ್ಬ ಮಾಡಿಲ್ಲ, ಈ ಒಂದು ಈ ಹಬ್ಬದಲ್ಲಿ ಸಹ ನಾವು ಇಲ್ಲಿ ಯಾಕೆ ಪ್ರತಿಭಟನೆ ಕೂರ್ತಿದ್ದೀವಿ ಅಂತಂದರೆ, ವಿಶ್ವದಲ್ಲೇ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿಗೆ ಹೋರಾಟ ಮಾಡಿದಂಥ ಒಂದು ಯುದ್ಧ, ಈ kranthikaari ಯುದ್ಧ ಏನಾದರೂ ಇದ್ದರೆ ಇದು ಒಳ meesalathi ಅಂತ ನಾವು ಹೇಳ್ಬೋದು. ಯಾವುದೇ ವಿಷಯಕ್ಕೆ ಮೂವತ್ತೈದು ವರ್ಷ ಯಾರೂ ಹೋರಾಟ ಮಾಡಿಲ್ಲ. ಅವರಿಗೆ ಯಾರು ಹೋರಾಟ ಮಾಡಿದ್ರೆ ಅವರಿಗೆಲ್ಲ ಫಲ ಸಿಕ್ಕಿದೆ. ಆದರೆ ನಾವು ಒಳ ಮೀಸಲಾತಿಗೋಸ್ಕರ ನಮ್ಮ ಸಮುದಾಯದವರು ಸುಮಾರು ದಿನ ಮೂವತ್ತೈದು ವರ್ಷಗಳ ಕಾಲ ಮತ್ತು ನಾನಾ padayathraಗಳು, ನಾನಾ ಸೈಕಲ್ ಯಾತ್ರೆಗಳು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಹೋಗುವಾಗ ಎಂಟು ಜನ ಅಪಘಾತಕ್ಕೀಡಾಗಿ ಸಾವು ಸಾವನ್ನಪ್ಪಿದ್ದಾರೆ. ಸಾಕಷ್ಟು ಜನ ತಮ್ಮ ಜೀವನವನ್ನೇ ಈ ಒಂದು ಒಳ ಮೀಸಲಾತಿಗೋಸ್ಕರ ಕಳ್ಕೊಂಡಿದ್ದಾರೆ. ಆ ಒಂದು ಉದ್ದೇಶದಿಂದ ಸುಮಾರು ಈ Karnataka ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ, sc ಪಟ್ಟಿಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ನಾವು ನಮ್ಮ ಹಿರಿಯರು ಮತ್ತು ಅವರ ಹೋರಾಟದ ಫಲವಾಗಿ ಈ ರಥವನ್ನು ಇಲ್ಲಿಗೆ ಎಳೆದು ತಂದು ನಮ್ಮ ಕೈಗೆ ಕೊಟ್ಟಿದ್ದಾರೆ. ನಾವು ಮತ್ತು ಅವ್ರ ಜೊತೆಯಾಗಿ ಈ ಒಂದು ರಥವನ್ನು, ಈ ಒಳ meesalathi ರಥವನ್ನು ಮುನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಆದರೆ ನಮಗೆ ಆ ಎಲ್ಲ ಸಾವು ನೋವು ಸಂಕಟ ಇರೋದಕ್ಕಿಂತ ಈ ಹಬ್ಬಗಳೇನು ನಮಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಆ ನೋವು, ಆ ಕಿಚ್ಚು ನಮಗೆ ಜಯ ಸಿಗಲೆಂಬುದೇ ನಮ್ಮ ಉದ್ದೇಶ. ಅತಿ ಬೇಗನೆ ಇನ್ನೆಷ್ಟು ಸಾವುಗಳು ಬೇಕು, ಇನ್ನೆಷ್ಟು ದಿನಗಳು ಬೇಕು, ಇನ್ನೆಷ್ಟು ಪ್ರಾಣಗಳು ಬೇಕು ಈ ಒಂದು ಈ ಸರ್ಕಾರಕ್ಕೆ ಅಂತ ನಮಗೆ ಭಾಳ ಸಂಕಟ ಇದೆ. ಅದಕ್ಕಾಗಿ ನಾವು ಈ ಒಂದು ಒಳ meesalathi ಹೋರಾಟಕ್ಕೆ ಧುಮುಕ್ಬೇಕಾದ್ರೆ, ಈ kranthikaari ಹೋರಾಟಕ್ಕೆ ಧುಮುಕ್ಬೇಕಾದ್ರೆ ನಾವೊಂದು ಪ್ರತಿಜ್ಞೆಯನ್ನು ಮಾಡಿ ಬಂದೀವಿ. ನಾವು ಹೋಗ್ತೀವಿ, ಆದರೆ ಬರ್ಬೇಕಾದ್ರೆ ಒಳ meesalathi ಆದೇಶ ಪಟ್ಟಿಯನ್ನು ಹಿಡ್ಕೊಂಡು ನಾವು ನಮ್ಮ ಮನೆಗೆ ಬರ್ತೀವಿ ಅಂತ ಒಂದು ಆ ಪ್ರತಿಜ್ಞೆ ಮಾಡಿದ್ದೀವಿ. ಅದರಂತೆ ನಾವು ಯಾರು ಸಹ ಸಾಕಷ್ಟು ಏನೋ ಒಂದಿನ ಎರಡು ದಿನ ಹೋಗಿ ಬಂದಿರ್ಬೋದು, ಬಟ್ ಎಮರ್ಜೆನ್ಸಿ ಕೆಲಸಕ್ಕಾಗಿ ಸಾಕಷ್ಟು ಜನ ಇಲ್ಲೇ ಉಳ್ಕೊಂಡು ಈ ಒಳ meesalathi ಜಾರಿಯಾಗೋವರೆಗೂ ನಾವು ನಮ್ಮ ಹೋರಾಟ ಮುಂದುವರಿಯುತ್ತೆ ಸರ್.
ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ ಎರಡು ತಿಂಗಳ ಅವಕಾಶ ಕೊಟ್ಬಿಟ್ಟು ಜಾತಿ ಗಣತಿ ಸಮೀಕ್ಷೆ ಅಂತ ಮಾಡ್ತಿದ್ದಾರೆ. ಅದು ಸರಿನಾ? ಒಂದ್ ವೇಳೆ ಸರಿ ಇದ್ರೆ ನಮ್ಮ ಜನ ಏನ್ ಮಾಡ್ಬೇಕು ಆ- ಆ ಒಂದು ಸಮೀಕ್ಷೆ?
ಆದಷ್ಟು ನಮ್ಮ ಜನಗಳು ಜಾಗೃತರಾಗಬೇಕು. ಈಗ ಸಮೀಕ್ಷೆ ವರದಿ, ಅದು ಸಮೀಕ್ಷೆ ಮಾಡಲಿಕ್ಕೋಸ್ಕರನೇ ಏಪ್ರಿಲ್ ಆರಿಂದವ ಬರ್ತಾರೆ. ಹಾಗಾಗಿ ನಮ್ಮಲ್ಲಿರುವಂತಹ ಏನು ಪ್ರಜ್ಞಾವಂತರು, ಆ ಏರಿಯಾಗಳಿರೋಂಥ ಪ್ರಜ್ಞಾವಂತರುಗಳು ಆದಷ್ಟು ನಮ್ಮ ಜನಗಳಿಗೆ ಅವೇರ್ನೆಸ್ ಮೂಡಿಸಿ, ಈ ಥರ ಏನಂತಂದರೆ ಈ ಸಮೀಕ್ಷೆ ಬಂದಾಗ ನಮ್ಮ ಆದಿ Karnataka, ಅದರಲ್ಲಿ ಅದು ಆದಿ Karnataka ಅಥವಾ ಆದಿ ದ್ರಾವಿಡ, ಆದಿ ಆಂಧ್ರ ಇದರಲ್ಲಿ ಏನಿದೆಯೋ ನಮ್ಮ ಉಪಜಾತಿ ಇದೆಯಲ್ಲ madiga, ಅದನ್ನು ಮಾತ್ರ ಅವರು ಜಾಸ್ತಿ ಫೋಕಸ್ ಮಾಡಿಬಿಟ್ಟು ಆ ಜಾತಿ ಹೆಸರನ್ನ ಮಾತ್ರ ಹೇಳಿ ಬರೆಸ್ಬೇಕು ಅನ್ನೋದು ನಮ್ಮ ಕೋರಿಕೆ ಆಗಿದೆ.
ಈಗ ಯುವ ಜನತೆಗೆ ಜೊತೆಗೆ ಸಮುದಾಯಕ್ಕೆ, ಒಟ್ಟಾರೆಯಾಗಿ ಸಮುದಾಯಕ್ಕೆ ಹೇಳೋದೇ ಆದರೆ, ಹಬ್ಬ ಅಂದರೆ ಖುಷಿಯ ಸೂಚನೆ. ನಮ್ಗೆ ಯಾವುದೇ ಖುಷಿ ಇಲ್ಲ ಅಂತಂದೇಳಿ ನಾವಿಲ್ಲಿ ಕೂತಿದ್ದೀವಿ. ನಮ್ಗೆ ಯಾವುದೇ ಖುಷಿ ಸಿಕ್ಕಿಲ್ಲ, ನಮ್ಮ ಸಮುದಾಯಕ್ಕೆ ಯಾವುದೇ ಖುಷಿ ಇಲ್ಲ ಅನ್ನೋ ಕಾರಣಕ್ಕೆ ನಾವಿಲ್ಲಿ ಇದ್ದೀವಿ. ಯುವ ಜನತೆಗೆ ಹೇಳುವಂಥದ್ದಿಷ್ಟೇ, ನಾವು ನಿಮಗೋಸ್ಕರ ಪ್ರಾಣ ತ್ಯಾಗಕ್ಕಾದರೂ ರೆಡಿಯಾಗಿ ಇಲ್ಲಿ ಕೂತಿದ್ದೀವಿ. ನೀವು ಸಮುದಾಯಕ್ಕೆ ನಿಮ್ಮ ಅಲ್ಪ ಸಮಯವನ್ನಾದರೂ ಕೊಟ್ಟು ನೀವಿರುವ ಭಾಗದಲ್ಲಿ ನಿಮಗೆ ಯಾರು ರೀಚ್ ಆಗ್ತಾರೆ ಅವ್ರಿಗೆ ಹೋಗಿ ಸರ್ಕಾರದ ಆದೇಶ ಏನಿದೆ ಅದನ್ನು ಫಾಲೋ ಮಾಡಿ, ಈ ಥರ ಇದೆ ಅವರು ಹೋರಾಟ ಮಾಡ್ತಿದ್ದಾರೆ, ಅದರ ಭಾಗವಾಗಿ ನಾವು ಕೂಡ ನಿಮ್ಗೆ ಒಂದಷ್ಟು ಸಹಕಾರಿಯಾಗಿ ಬರ್ತೀವಿ ಅನ್ನುವ ನಿಟ್ಟಿನಲ್ಲಿ ಅವರು ತಮ್ಮ ತಮ್ಮ ಭಾಗದಲ್ಲಿ ಇರುವಂಥದ್ದು ಸಮುದಾಯವನ್ನು ಸಂಪರ್ಕ ಮಾಡಿ, ಜನಗಳನ್ನು ಸಂಪರ್ಕ ಮಾಡಿ ಅವರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಒಂದಷ್ಟು ತಿಳಿದಿದ್ದಾರೆ. ತಿಳಿಲಾರ್ದವರಿಗೆ ಅದನ್ನು ತಿಳಿಸೋದ್ರ ಮೂಲಕ ಸೂಕ್ತವಾಗಿ ಈ A K A D A ಎಗಳ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸರ್ಕಾರ ಏನು ಒಂದು ಪ್ಯಾಟರ್ನ್ ಕೊಟ್ಟಿದೆ, ಆ ಪ್ಯಾಟರ್ನ್ ಒಳಗಡೆ ನಾವು ಏನು ಎಂಟ್ರಿ ಮಾಡಬೇಕು. ಆದಿ Karnataka ಎಂದಿದ್ದರೆ ನಮ್ಮನ್ನು madiga ಅಂತಾರೋ ಒಲೆಯ ಅಂತಾರೋ, ಆದಿ ದ್ರಾವಿಡ ಅಂತ ಇದ್ದರೆ ನಮ್ಮನ್ನು madiga ಅಂತಾರೋ ಒಲೆಯ ಅಂತಾರೋ, ಆಯಾ ಭಾಗದಲ್ಲಿ ಏನಿದೆ ಅನ್ನೋದನ್ನು ಮೆನ್ಷನ್ ಮಾಡಲಿಕ್ಕೆ ಯುವ ಶಕ್ತಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಇನ್ವಾಲ್ವ್ ಆಗಬೇಕು. ಅದೇ ಕಾರ್ಯವನ್ನು ನಾವು ರಾಜ್ಯದಾದ್ಯಂತ ಪ್ರವಾಸದ ಮೂಲಕ ಕೂಡ ಮಾಡ್ತಾ ಇದ್ದೇವೆ. ಈಗ ಒಂದು ಅರವತ್ತು ಜನರ ಟೀಮನ್ನು ರೆಡಿ ಮಾಡಿಬಿಟ್ಟು ಒಂದು ರಥಯಾತ್ರೆ, ಒಂದು ದೊಡ್ಡ ಬಸ್ ಮಾಡಿದ್ದೇವೆ. ಆ ಬಸ್ಸು ಎಲ್ಲ ತಾಲೂಕುಗಳನ್ನು ಹಾದು ಹೋಗಿ ಅರವತ್ತು ದಿನ ಸುತ್ತಿ ಬರುತ್ತೆ. ನಾವು ಕೂಡ ಅವರ ಜೊತೆಯಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತೇವೆ, ಸಮುದಾಯಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಮತ್ತು ನಿಗದಿತ ಸಮಯದ ಒಳಗಡೆ ಸರ್ಕಾರ ಜಾರಿ ಮಾಡದೆ ಹೋದರೆ ನಾವು ಸಮುದಾಯಕ್ಕೆ ಎರಡು ಆಪ್ಷನ್ ಕೊಟ್ಟು ಬಂದಿರ್ತೇವೆ. ಒಂದು, ಜಾರಿ ಮಾಡಿದರೆ ನಮ್ಮ ಜೀವನ ಪೂರ್ತಿ ನಮಗೆ ಉಸಿರು ಬದುಕನ್ನು ಕಟ್ಟಿಕೊಟ್ಟಿರುವಂಥ ಪಕ್ಷಕ್ಕೆ ಋಣಿಯಾಗಿರೋಣ. ಒಂದು ವೇಳೆ ಜಾರಿ ಮಾಡದೆ ಹೋದರೆ ಯಾವತ್ತೂ ಕೂಡ ಗೆಲ್ಲಾರ್ದಂಗೆ ನೋಡುವಂಥ ಶಬ್ದ ಮಾಡ್ತೀವಿ ಅಂತ. ಇದು ನಮ್ಮ ಶಕ್ತಿಯಾಗಿರುವ ಕಾರಣದಿಂದಾಗಿ ಎರಡು ಆಪ್ಷನ್ ಸಮುದಾಯಕ್ಕೆ ಬಿಟ್ಟು ಬರ್ತೀವಿ. ಅದನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಸರ್ಕಾರಕ್ಕೆ, ಆ ನೈತಿಕತೆ ಇದೆಯೋ ಇಲ್ಲವೋ ಅನ್ನೋದು ತಮಗೇ ಬಿಟ್ಟಂಥ ಪ್ರಶ್ನೆ ಅನ್ನುವ ಮೂಲಕ ಈ ನಮ್ಮ ಚಳುವಳಿ kranthikaari padayathra ಮುಂದುವರೆದ ಭಾಗವನ್ನು ಯುವಜನತೆಯ ಮುಖಾಂತರವಾಗಿ ನಾವು ಇದನ್ನು ಸಂದೇಶವನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ ಸರ್. ಬಂಧುಗಳೇ, ನಮ್ಮ ಯಾವುದೇ ಒಂದು ವಿಶೇಷ ಸುದ್ದಿಗಳನ್ನಾಗಿರಲಿ, ನಮ್ಮ ಸಮುದಾಯದ ಬೇಡಿಕೆಗಳನ್ನು ಕುರಿತಾಗಿ ನಮ್ಮ ಯಾವುದೇ ಹೋರಾಟವನ್ನಾಗಿರಲಿ, ನಿರಂತರವಾಗಿ ಸಮುದಾಯ ಟಿ ವಿ ನಮ್ಮನ್ನು ಫೋಕಸ್ ಮಾಡಿ ಸಮಾಜಕ್ಕೆ ವಿಷಯವನ್ನು ತಲುಪ ತಲುಪುವಂಥ ನಿಟ್ಟಿನಲ್ಲಿ ಭಾಳ ಶ್ರಮಪಟ್ಟು ಈ ಒಂದು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಇಂತಹ ಒಂದು ಮಾಧ್ಯಮವನ್ನು ಬೆಳೆಸುವಂಥ ಕೆಲಸಕ್ಕೆ ನಮ್ಮೆಲ್ಲರೂ ಎಲ್ಲರೂ ಕೂಡ ಸಹಕಾರಿಯಾಗಿರಬೇಕು, ಎಲ್ಲ ವಿಧದಲ್ಲೂ ಸಹಕಾರಿಯಾಗಿರಬೇಕು. ಈ ಚಾನಲನ್ನು ಹೆಚ್ಚೆಚ್ಚು ನೋಡುವುದರ ಮೂಲಕ, ಅದನ್ನು ಪಾಪ್ಯುಲಾರಿಟಿ ಮಾಡುವುದರ ಮೂಲಕ, ಅದರ ಒಂದು ಶ್ರೇಯಸ್ಸನ್ನು ನಾವು ಎಲ್ಲ ಕಡೆಗೂ ಹಬ್ಬಿಸೋದರ ಮೂಲಕ ಪ್ರಾಮಾಣಿಕವಾದಂತಹ ಒಂದು ಮಾಧ್ಯಮವನ್ನು, ಬಾಬಾ ಸಾಹೇಬ್ರೆ ಹೇಳುವಂತೆ ಒಂದು ಪ್ರಾಮಾಣಿಕ ಮಾಧ್ಯಮ ಒಂದು ಆರೋಗ್ಯಕ್ಕೆ ಉತ್ತಮ ಡಾಕ್ಟರ್ ಎನ್ನುವಂತೆ ಆ ಡಾಕ್ಟರ್ನ ಡಾಕ್ಟರ್ ಆಗಿರುವಂತಹ ಮಾಧ್ಯಮವನ್ನು ಸಮುದಾಯ ಟಿ ವಿನಲ್ಲಿ ಕಾಣ್ತಾ ಇದ್ದೀವಿ. ನಮ್ಮ ಧ್ವನಿಯನ್ನು ಕೇಳಿಸ್ತಾ ಇದೆ ಸಮುದಾಯಕ್ಕೆ. ಹಾಗಾಗಿ ಸಮುದಾಯ ಟಿ ವಿಗೆ ಒಳ್ಳೆಯ ಹೆಸರು ಕೂಡ ಇಟ್ಟಿದ್ದಾರೆ. ಅದರಂತೆಯೇ ನಾವು ಎಲ್ಲರೂ ಕೂಡ ಇದನ್ನು ಬೆಂಬಲವಾಗಿಸೋಣ, ಬೆಂಬಲವಾಗಿ ನಿಂತ್ಕೊಳ್ಳೋಣ. ವಿಶೇಷವಾಗಿ ಸಲ್ಯೂಟನ್ನು ಹೇಳ್ತಾ ಇದ್ದೀವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ madiga.
ಜೈ ಭೀಮ್, ಜೈ madiga.